ಮಗ್ಗದಲ್ಲಿ ನೇಯ್ದಿರೋದು ಇದು ಕೂಡ. ಇದು ಪಲ್ಲು, ಇದು ಪಲ್ಲು ಬರುತ್ತೆ ಸರ್. ಇದೆಲ್ಲ ಈ ಥರ ಪಲ್ಲು ಇರುತ್ತೆ. ಮತ್ತು ಇದರಲ್ಲಿ ಪ್ಲೈನ್ ಬ್ಲೌಸ್ ಬರುತ್ತೆ. ಇದು ಪ್ಲೈನ್ ಬ್ಲೌಸ್. ಇದು ನಿಮಗೆ saree ಪೂರ್ತಿ ಅಪ್ ಟು ಎಂಡ್ವರೆಗೂ ಈ ಥರ ಬುಟ್ಟ ಬರುತ್ತೆ. ಕೆಲವೊಂದು ಪ್ಲೈನ್ ಇದ್ದಾವೆ, ಬುಟ್ಟನೂ ಇದ್ದಾವೆ. ಈ ಥರ ಬುಟ್ಟ ಬರುತ್ತೆ. ಇದು ಡಬಲ್ ಕಲರ್ ಇದು ಆ್ಯಕ್ಚುಲಿ ನಿಮಗೆ ಪಿಂಕು ಮತ್ತು ಆಮೇಲೆ ಬ್ಲೂ ಶೇಡ್ ಎರಡು ಕಾಣಿಸುತ್ತೆ ನಿಮಗೆ ಉಟ್ಕೊಂಡಾಗ.
ಹ್ಮ್ ಕಾಣಿಸ್ತಾ ಇದೆ.
ತುಂಬ ಯೂನಿಕ್ ಆಗಿ ಕಾಣಿಸುತ್ತೆ. ಹಾಂ, ಕಿರಣಕ್ಕೆ ಚೇಂಜಸ್ ಆಗುತ್ತೆ, ಲೈಟಿಂಗ್ ಎಲ್ಲ ಚೇಂಜಸ್ ಆಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಉಟ್ಕೊಂಡ್ರೆ. ತುಂಬ ಸ್ಮೂತ್ ವೇರಿಂಗು. ನಿಮ್ಗೆ ವೇಟ್ ಕೂಡ ವೇಟ್ ಕಮ್ಮಿ ಇರುತ್ತೆ. ಮತ್ತು ಹೆಣ್ಮಕ್ಳು ಅಣ್ಣ Molakamuru ರಾಯದುರ್ಗ ಎರಡು ಕಡೆನೂ ನಮ್ಮ ಮಗ್ಗ ಇದ್ದಾವೆ, ಹ್ಯಾಂಡ್ಲೂಮ್ಸ್ ಇದ್ದಾವೆ. ನಮ್ಮದು ಮನೆ ಇರೋದು ರಾಯದುರ್ಗ. ಹ್ಞೂ
ಈಗ ನೀವು ಇದು ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿದ್ರಲ್ಲ, ಇದ್ರಲ್ಲಿ ಏನೋ ಡಿಸ್ಕೌಂಟ್ ಇದೆ ಅಥವಾ
ಹೌದು. ಡಿಸ್ಕೌಂಟ್ ಇಲ್ಲ ಅಣ್ಣ, ನಾವೊಂದೆಲ್ಲ ಫಿಕ್ಸ್ ರೇಟ್. ನಾವು ಶಾ ಈಗೆಲ್ಲ ನಡೀತಿರೋದೆಲ್ಲ ಟ್ರೆಂಡ್ ಜಾಸ್ತಿ ಈ ಥರದಲ್ಲೇ ಇದು ಮಾಡ್ತಾರೆ. ಬಟ್ ಅದೆಲ್ಲ ಪ್ಯೂರ್ handloom sarees ಸರ್. ಇದೆಲ್ಲ ನಾವು ನಮ್ಮ ಮ್ಯಾನುಫ್ಯಾಕ್ಚರಿಂಗಲ್ಲಿ ನಡೀತಿರೋದು ಎಲ್ಲ ಕೈ ಮಗ್ಗದಲ್ಲಿ ನೇಯ್ದಿರೋದು ಅವೆಲ್ಲ ಸ್ಯಾರೀಸ್. ಹಂಗಾಗಿ ನಿಮ್ಗೆ ಅದು ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕೆ ಡಿಫ್ರೆನ್ಸು ಅಂದರೆ ಇದಕ್ಕೆ ಕೂಲಿ ಬಂದ್ಬಿಟ್ಟು ನಿಮ್ಗೆ ಬರೀ ಆರುನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಕೂಲಿ ದಿನಕ್ಕೆ. ಒಂದು ದಿನಕ್ಕೆ ಒಂದು ಸೀರೆ ನೇಯ್ತಾರೆ. ಇದು ಒಂದು ಸೀರೆ ಒಂದು ದಿನಕ್ಕೆ ಒಂದು ಮಾಡ್ತಾರೆ, ಎರಡು ಸೀರೆನೂ ಮಾಡ್ತಾರೆ.
ಒಂದ್ ದಿನಕ್ಕೆ ಒಂದ್ ಸೀರೆ ಮಾಡಕ ಅವ್ರಿಗೆ?
ಬಟ್ ಈ ಸೀರೆ ಹೆಂಗಂದ್ರೆ ಹದಿನೈದು ದಿನಕ್ಕೆ ಒಂದು ಸೀರೆ ರೆಡಿ ಮಾಡ್ತಾರೆ. ಇದಕ್ಕೆ ಕೂಲಿ ಬಂದ್ಬಿಟ್ಟು ಐದೂವರೆ ಸಾವಿರ ರೂಪಾಯಿ ಕೂಲಿ ಕೊಡ್ತಾರೆ. ಈ saree ನಿಮಗೆ ಹದಿನೆಂಟು ಸಾವಿರ ರೂಪಾಯಿ ಬೀಳುತ್ತೆ. ಹಾಗೆ ಅದು ಡಿಸೈನ್ ಮೇಲೆ ಡಿಫ್ರೆಂಟ್. ಮತ್ತು ಆಮೇಲೆ ಈ ಇದೈತಲ್ಲ ಜರ್ಮನ್ ಸಿಲ್ವರ್ ಸರ್, ಇದೆಲ್ಲ ಜರ್ಮನ್ ಸಿಲ್ವರಲ್ಲಿ ನೇಯ್ದಿರ್ತಾರೆ. ಹಂಗಾಗಿ ನಿಮಗೆ ಕ್ವಾಲಿಟಿ ಡಿಫ್ರೆನ್ಸ್. ಪ್ಯೂರ್ ರೇಷ್ಮೆ ಸೀರೆ ಹಾಕಿ ರೇಷ್ಮೆ ಹಾಕಿ ನೇಯ್ದಿರ್ತಾರೆ.
ಆ, ಸ್ನೇಹಿತರೆ ನಮಸ್ಕಾರ. ಆ, ಚಿತ್ರದುರ್ಗದಲ್ಲಿ ರೇಷ್ಮೆ ಮೇಳ ನಡೀತಾ ಇದೆ. ಆ, ಇದೇ ಪ್ರಪ್ರಥಮ ಬಾರಿಗೆ ರೇಷ್ಮೆ ಮೇಳ ಇಲ್ಲಿ ಆಯೋ- ಆಯೋಜನೆ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ Molakamuru ರೇಷ್ಮೆ ಸೀರೆ ತಂದಿದ್ದಾರೆ.
ಯೂಟ್ಯೂಬ್ ಚಾನಲ್
ಅವಾರಿ ಸಿಲ್ಕ್ಸ್ ಅಂತೇಳಿ ಅವ್ರದ್ದು ಪ್ರಾಡಕ್ಟ್ ಯೂನಿಟ್ ಸ್ನೇಹಿತರೆ. ಅವ್ರು ಇವತ್ತು ಏನೇನು ರೇಷ್ಮೆ ಸೀರೆ ತಂದಿದ್ದಾರೆ, ರೇಷ್ಮೆ ಸೀರೆ ಬಗ್ಗೆ ನನಗೂ ಸಹ ಮಾಹಿತಿ ಗೊತ್ತಿಲ್ಲ. ನಾನು ಅಗ್ರಿಕಲ್ಚರ್ ವಿಡಿಯೋ ಮಾಡ್ತಾ ಇರ್ತೀನಿ. ಈ ರೇಷ್ಮೆಯ ಉತ್ಪನ್ನದಲ್ಲೇ ಮಾಡಿರ್ತಕ್ಕಂಥ ಸೀರೆ ಮೊಳಕಾಲ್ಮೂರಿಂದ ಆಗಿರೋದ್ರಿಂದ ಇವತ್ತು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಆ, ರೇಷ್ಮೆ ಸೀರೆಯಲ್ಲಿ ರೇಷ್ಮೆ ಸೀರೆ ಬಗ್ಗೆ ಸಂಪೂರ್ಣ ಮಾಹಿತಿ ಆ, ನವೀನ್ ಕುಮಾರ್ ಅಂತೇಳಿ ಅವ್ರ ಕಡೆಯಿಂದನೇ ತಗೊಳ್ಳೋಣ ಸ್ನೇಹಿತರೆ. ಆ, ನವೀನ್ ಕುಮಾರ್ ಅವ್ರು ನಮಸ್ಕಾರ. ಆ, ಮೊದಲನೇದಾಗಿ ನಿಮ್ದು ಪರಿಚಯ ಮಾಡ್ಕೊಳ್ರಿ.
ನಮಸ್ಕಾರ ಸರ್. ನನ್ನ ಸರ್ ನನ್ನ ಹೆಸರು ಆವಾರಿ ನವೀನ್ ಕುಮಾರ್ ಅಂತೇಳಿ.
ಓಕೆ
ನಮ್ಮದು ರಾಯದುರ್ಗ Molakamuru ಎರಡು ಕಡೆನೂ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದ್ದಾವೆ.
ಓಕೆ
ನಾವು ಪ್ಯೂರ್ ಹ್ಯಾಂಡ್ಲೂಮ್ಸ್ ಎಲ್ಲ ನಾವು ಹ್ಯಾಂಡ್ಲೂಮ್ಸ್ ಅಲ್ಲಿ ನಾವು ರೇಷ್ಮೆ ಸೀರೆಗಳನ್ನ ತಯಾರು ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಈಗ ನಾನು ಈಗ ರೇಷ್ಮೆ ಮೇಳ ಅಂತೇಳಿ ಚಿತ್ರದುರ್ಗದಲ್ಲಿ ಒಂದು ಎಸ್ ಜಿ ಕಲ್ಯಾಣ ಮಂಟಪದಲ್ಲಿ ಇದು ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ.
ಓಕೆ ಓಕೆ
ಆ ಮೇಳಕ್ಕೆ ನಾವು ಇನ್ವೈಟ್ ಕೊಟ್ಟು ಅದರಲ್ಲಿ ಏನಂದ್ರೆ ಈ ಕಂಪ್ಲೀಟ್ ಆಗಿ ಎಲ್ಲ ರೇಷ್ಮೆ ಗೂಡಿಂದ ಹಿಡಿದು ಕಂಪ್ಲೀಟ್ ಆಗಿ ಹುಳ ಹೆಂಗ್ ತಯಾರು ಮಾಡ್ತಾರೆ, ಆಮೇಲೆ ರೈತರಿಂದ ಯಾವ ತರ ಬೆಳೀತಾರೆ, ರೇಷ್ಮೆ ಎಲೆ ಹೆಂಗ್ ಬೆಳೀತಾರೆ, ಅದನ್ನ ಹೆಂಗ್ ಇದು ಮಾಡ್ತಾರೆ ಅನ್ನೋದನ್ನ ಅಲ್ಲಿಂದ ಇಲ್ಲಿವರೆಗೂ ತೋರಿಸಿದ್ದಾರೆ.
ಹ್ಮ್ ಓಕೆ
ನಾವು ಫೈನಲ್ ಆಗಿ ನಮ್ದು ಮ್ಯಾನುಫ್ಯಾಕ್ಚರಿಂಗ್ saree ಯಾವ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಅನ್ನೋದು ನಾನೀಗ ಹೇಳ್ ಹೇಳ್ತೀನಿ.
ಓಕೆ ಏನು ಅವಾರಿ ಪ್ರಾಡಕ್ಟ್ ಯೂನಿಟ್ ಇದೆ ಈ ಸೀರೆ, ರೇಷ್ಮೆ ಸೀರೆದು ಯೂನಿಟ್ ಇರೋದು ಎಲ್ಲಿ?
ಹೌದು ಸರ್, ಯೂನಿಟ್ ಇರೋದು ರಾಯದುರ್ಗ ಮತ್ತು Molakamuru ಎರಡು ಕಡೆನೂ ಇದೆ ಸರ್.
ಓಕೆ
ಯೂನಿಟ್ ಅಂದ್ರೆ ನಮ್ಮಲ್ಲಿ ಒಂದೇ ಕಡೆ ನಮ್ದೆಲ್ಲ ಯೂನಿಟ್ ಅಂದ್ರೆ ಒಂದೇ ಕಡೆ ಮಗ್ಗದ ಇಲ್ಲ.
ಹ್ಮ್ ಹ್ಮ್
ಎಲ್ಲ ನಾವು ಈಗ ನಾವು ಈ ತರ ಯಾರ್ಯಾರು ಲೇಬರ್ಸ್ ಇರ್ತಾರ, ಹೌದು ಮ್ಯಾಮ್, ಆ ಲೇಬರ್ಸ್ಗೆ ಅವ್ರವ್ರ ಮನೆಗಳಿಗೆನೆ ನಾವು ಆ ಒಂದು ಮಗ್ಗನ ಕೈ ಮಗ್ಗನ ನಾವು ಫಿಟ್ ಮಾಡ್ಬಿಟ್ಟು ನಾವು ರೇಷ್ಮೆ ಎಲ್ಲ ಕೊಟ್ಬಿಟ್ಟು ರಾ ಮೆಟೀರಿಯಲ್ ಇಂದ ಹಿಡಿದು ಕಂಪ್ಲೀಟ್ ಆಗಿ ಎಲ್ಲದನ್ನು ರೆಡಿ ಮಾಡ್ಬಿಟ್ಟು ಅವ್ರಿಗೆ ರೇಷ್ಮೆ ಕೊಡ್ತೀವಿ.
ಹ್ಮ್ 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 ಓಕೆ
ಅವ್ರು ಆ ಮಗ್ಗದಲ್ಲಿ ರೆಡಿ ಮಾಡ್ಬಿಟ್ಟು ನಮಗೆ ಕೊಡ್ತಾರೆ.
ಹಾಂ ಹಾಂ
ನಾವೇನ್ ಮಾಡ್ತೀವಿ, ನಾವು ಡೈರೆಕ್ಟ್ ಶಾಪ್ಗೂ ಕೊಡ್ತೀವಿ, ಮತ್ತೆ ನಾವು ಕಸ್ಟಮರ್ ಕೂಡ ನಾವು ಡೈರೆಕ್ಟ್ ಆಗಿ ಕೊಡ್ತೀವಿ.
ಹ್ಮ್
ಈ ತರ ಇರುತ್ತೆ ಸರ್.
ಹ್ಮ್ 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 ಅಣ್ಣ.
ಒಂದ್ ಸೆಕೆಂಡ್ ಆಫ್ ಮಾಡಿ ಅವ್ರಿಗೆ. ಆ ತರ ನಾವು ಲೇಬರ್ಸ್ಗೆ ನಮ್ದೇ ಆದಂತ ಒಂದು ಮಗ್ಗನೆಲ್ಲ ಕೈ ಮಗ್ಗನ ನಾವೇ ಕೈಯೆಲ್ಲ ಹೋಗಿ ಎಲ್ಲ ಫಿಟ್ ಮಾಡ್ಬಿಟ್ಟು ಅದ್ರ ಜೊತೆಗೆ ನಾವೇನ್ ಮಾಡ್ತೀವಿ, ನಮ್ಮ ಮೆಟೀರಿಯಲ್ ರಾ ಮೆಟೀರಿಯಲ್ ತಂದ್ಬಿಟ್ಟು ಅದನ್ನೆಲ್ಲ ನಾವು ಅದನ್ನ ಡೈಯಿಂಗ್ ಮಾಡಿಸ್ಬಿಟ್ಟು ಆ, ಅದಾದ್ಮೇಲೆ ಮತ್ತೆ ಕಂಡಿಗೆ ಸುತ್ತಾರೆ, ಕಣ್ಣಿಗೆ ಸುತ್ತಬಿಟ್ಟು ಅದನ್ನ ರೇಷ್ಮೆ ಯಾವ ತರ ತೋಡ್ತಾರೆ ಅಂತ ಎಲ್ಲ ತೋಡ್ಬಿಟ್ಟು ಒಂದ್ ಇದು ಮಾಡ್ಬಿಟ್ಟು ಅದನ್ನ ರೆಡಿ ಆಗಿರೋಂತ ಒಂದು ವಸ್ತುನ ತಗೊಂಡೋಗಿ ಅವ್ರು ಕೊಟ್ರೆ ರೇಷ್ಮೆನ, ಅವ್ರು ಅದನ್ನ ನೇಯ್ಗೆ ಮಾಡ್ಬಿಟ್ಟು ನಮಗೆ ಸೀರೆ ತಂದು ಕೊಡ್ತಾರೆ.
ಓಕೆ. ಹ್ಮ್ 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 ಹ್ಮ್
ಈ ತರ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನಮ್ದು.
ಓಕೆ. ಹಾಂ ಹಾಂ
ಎಲ್ಲ ಹೋಮ್ ಅವ್ರವ್ರ ಮನೆಗಳಿಗೆನೆ ನಾವು ಮಗ್ಗಗಳನ್ನ ಹಾಕಿ ನಾವು ಮಾಡ್ತಾ ಇದೀವಿ. ನಮ್ದು ಈಗ ಟ್ವೆಂಟಿ ಫೈವ್ ಹ್ಯಾಂಡ್ಲೂಮ್ಸ್ ನಡೀತಾ ಇದೆ ಪ್ರೆಸೆಂಟ್.
ಓಕೆ. ಹ್ಮ್ ಹ್ಮ್
ನಮ್ಮಲ್ಲಿ ರೇಷ್ಮೆ ಸೀರೆಯಲ್ಲಿ ಕುಟ್ಟು ಸೀರೆ ಅಂತ ಫೇಮಸ್.
ಹ್ಮ್ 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 ಹ್ಮ್
ಆಕ್ಚುಲಿ ಮೊಳಕಾಲ್ಮೂರಿಗೆ ಜಿ ಟ್ಯಾಗ್ ಬಂದಿದೆ. ವರ್ಲ್ಡ್ ವೈಡ್ ಪ್ರಪಂಚದಲ್ಲಿ ನಾಣ್ಯವಾಗಿ ಆ, ಕುಟ್ಟು ಸ್ಯಾರಿನ ತಯಾರಿ ಮಾಡಂತ ಪ್ಲೇಸ್ ಯಾವ್ದು ಅಂದ್ರೆ ಅದು ಮೊಳಕಾಲ್ಮೂರು.
Molakamuru.
ಅದು ಈಗ ಪ್ರಸಿದ್ಧವಾಗಿ ಆ, ಎಲ್ಲ ಬೆಳಕಿಗೆ ಬರ್ತಾ ಇದೆ.
ಓಕೆ.
ಅದು ಬಹಳ ಚಿಕ್ಕ ಊರೇನೆ ಮೊಳಕಾಲ್ಮೂರು ಒಂದು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಅದು.
ಹ್ಮ್ ಹ್ಮ್
ಆ, ಮೊಳಕಾಲ್ಮೂರಲ್ಲಿ ಮೊಳಕಾಲ್ಮೂರಲ್ಲೇ ಇದೆ.
ಹ್ಮ್
ಮತ್ತೆ ಅಲ್ಲಿಂದ ಹತ್ತು ಕಿಲೋಮೀಟರ್ ರಾಯದುರ್ಗ ಅಂತ ಹೇಳಿ ಆಂಧ್ರ ಅದು, ಅನಂತಪುರ ಡಿಸ್ಟಿಕ್, ಕರ್ನಾಟಕ ಬಾರ್ಡರ್.
ಓಕೆ. ಹ್ಮ್ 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 ಓಕೆ.
ಅಲ್ಲೂ ಕೂಡ ನಮ್ದು ಯೂನಿಟ್ ಇದೆ. ಯೂನಿಟ್ ಅಂದ್ರೆ ಹಿಂಗೆ ಮನೆಗಳಿಗೆಲ್ಲ ನಾವು <clears throat> handlooms ಎಲ್ಲ ನಾವು ಕೊಟ್ಬಿಟ್ಟು ಈ ತರ ನೇಯಿಸ್ತಾ ಇದೀವಿ.
ಹಾಂ ಓಕೆ ಓಕೆ.
ಅದು ಯಾವ ತರ ನೇಯಿಸ್ತೀವಿ, ಯಾವ ತರ ಮಾಡ್ತೀವಿ ಅಂದ್ರೆ ನಾವು ಸೀರೆ ಸ್ಯಾಂಪಲ್ ತೋರಿಸ್ಬಿಟ್ಟು ನಾನು ಹೇಳ್ತೀನಿ.
ಹಾಂ, ಒಂದು ನಿಮಿಷ ಅಣ್ಣ. ಅಂಗಡಿಯಲ್ಲಿ ಸಿಗೋ ರೇಷ್ಮೆ ಸೀರೆಗೂ ನಿಮ್ಮ ಸೀರೆಗೂ ಏನ್ ವ್ಯತ್ಯಾಸ?
ಹಾ
ರೇಟಲ್ಲಿ ಇದು ಜಾಸ್ತಿ ಅಂತ ಅನ್ಸುತ್ತೆ, ಅದು ಅವ್ರಿಗೂ ಗೊತ್ತಿರುತ್ತೆ.
ಹ್ಮ್
ಅಂಗಡಿಯಲ್ಲಿ ಸಿಗೋ ರೇಷ್ಮೆ ಸೀರೆಗೂ ಇಲ್ಲಿ ಸೀರೆಗೂ ಏನ್ ವ್ಯತ್ಯಾಸ? ನಿಮ್ಮಲ್ಲಿ ಬಂದಾಗ ಏನ್ ಕೇಳ್ತಾರೆ ಗ್ರಾಹಕರು?
ಸರ್ ಅಂಗಡಿಯಲ್ಲಿ ಇಲ್ಲಿ ಅಂತ ಏನಲ್ಲ, ಅಂಗಡಿಯಲ್ಲಿ ಕೂಡ ಪ್ಯೂರ್ ರೇಷ್ಮೆ ಸೀರೆನೂ ಸಿಗುತ್ತೆ.
ಓಕೆ.
ಬಟ್ ಅದ್ರ ಪ್ರೈಸ್ ತುಂಬಾ ಡಿಫರ್ ಇರುತ್ತೆ.
ಓಕೆ.
ನಮಗೂ ಶಾಪ್ಗೂ ಕಂಪೇರ್ ಮಾಡಿದ್ರೆ ಮಿನಿಮಮ್ ಫೈವ್ ತೌಸಂಡ್ ಆದ್ರೂ ಡಿಫರೆನ್ಸ್ ಇರುತ್ತೆ.
ಹಾ.
ಯಾಕೆ ಅಂದ್ರೆ ಅವರು G S T tax include ಮಾಡ್ತಾರೆ.
ಓಕೆ. Okay ಓಕೆ.
ಅದ್ರ ಜೊತೆ ಆಮೇಲೆ ಅವರು ಕರೆಂಟ್ ಬಿಲ್ ಆಗಿರ್ಬೋದು, ಇನ್ನೊಂದು ವೇಜಸ್ ಆಗಿರ್ಬೋದು, ಅಲ್ಲಿರುವಂತ ವ್ಯಕ್ತಿಗಳಿಗೆ ಅವರು ಕೂಲಿ ಕೊಡೋದಾಗಿರ್ಬೋದು, ರೆಂಟ್ ಆಗಿರ್ಬೋದು, ಎಲ್ಲದನ್ನು ಅವ್ರು ಆಡ್ ಮಾಡ್ಬಿಟ್ಟು ಆ ಸೀರೆನ ಅವ್ರು ಮಾಡ್ಬೇಕು, ಮಾರಾಟ ಮಾಡ್ಬೇಕಾಗುತ್ತೆ.
ಹ್ಮ್ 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 ಓಕೆ.
ಮತ್ತೆ ಅದ್ರ ಜೊತೆಗೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅವರು ಲಾಭ ಕೂಡ ಪಡ್ಕೋಬೇಕಾಗುತ್ತೆ.
ಹಾಂ ಹಾಂ ಓಕೆ.
ಹಂಗಾಗಿ ನಮ್ಗೆ ಅವ್ರಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ನಾವು ಮಾಡೋ ಪ್ಯೂರ್ ಸ್ಯಾರಿಗೂ ಅವ್ರಿಗೂ ನಮಗೂ minimum five thousand rupees difference ಇರುತ್ತೆ.
ಹ್ಮ್ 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 ಹ್ಮ್
ಈಗ ನಾನು ತೋರಿಸ್ತಿದ್ದೀನಿ sir, first plain saree.
Plain saree.
Plain saree ಇದು ಪ್ಯೂರ್ ರೇಷ್ಮೆ ಸೀರೆ.
ಓಕೆ. ಹಾಂ.
ಇದು ಹ್ಯಾಂಡ್ಲೂಮ್, ಕೈಯಲ್ಲಿ ನೇಯ್ದಿರಂತ ರೇಷ್ಮೆ ಸೀರೆ. ಹಾ, ಪ್ಯೂರ್ ಕೈಯಲ್ಲಿ ನೇಯ್ದಿರಂತ ರೇಷ್ಮೆ ಸೀರೆ ಸರ್ ಇದು.
ಓಕೆ.
ಇದು ಏನ್ ಸ್ಪೆಷಲ್ ಅಂದ್ರೆ ಇದು ಕುಟ್ಟು ಸೀರೆ.
ಓಕೆ.
ಮೊಳಕಾಲ್ಮೂರುಗೆ ಜಿ ಟ್ಯಾಗ್ ಬಂದಿರೋದು ಈ ಒಂದು ಕುಟ್ಟು ಸೀರೆ ಅನ್ನೋದ್ರಿಂದ. ಇದು ಸುಮಾರು ಆ ಶತಮಾನ ಕಾಲದಿಂದನೂ ಈ ತರ ಸೀರೆಗಳನ್ನ ನೇಯ್ಗೆ ಮಾಡ್ತಾ ಇದ್ದಾರೆ.
ಹಾಂ. ಕುಟ್ಟು ಸೀರೆ ಅಂದ್ರೆ ಏನು? ಕುಟ್ಟು?
ಕುಟ್ಟು ಸೀರೆ ಅಂದ್ರೆ ಸರ್, ನಾನು ನೆಕ್ಸ್ಟ್ ಇದರಲ್ಲಿ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನಾವು ಯಾವ ತರ ಕುಟ್ತಾರೆ ಅಂತ ನಾವು ವಿಡಿಯೋ ಮೆನ್ಷನ್ ಮಾಡ್ತೇವೆ.
ಓಕೆ.
ಈಗ ಈ ಬಾರ್ಡರ್ ಇದೆ, ಈ ಕಡೆ ಒಂದು ಬಾರ್ಡರ್ ಇರುತ್ತೆ, ಹಿಂದ್ಗಡೆ ಒಂದು ಬಾರ್ಡರ್ ಬರುತ್ತೆ, ಅಂಚುಗಳು ಎರಡು.
ಹಾಂ. ಓಕೆ. ಓಕೆ.
ಆ ಅಂಚುಗಳಿಗೆ ಸಪರೇಟ್ ಕೊಂಬ್ ನೇಯ್ತಾರೆ, ಮಧ್ಯೆ ಸೀರೆಗೂ ಸಪರೇಟ್ ಕೊಂಬ್ ನೇಯ್ತಾರೆ.
ಹಾಂ ಹಾಂ.
ಅಂದ್ರೆ ಮೂರ್ ಕೊಂಬಿಂದ ಈ ಸೀರೆ ನೇಯ್ತಾರೆ.
ಓಕೆ.
ಈ ಸೀರೆ ಒಂದು ಸೀರೆ ನೇಯ್ಗೆ ಮಾಡೋದಕ್ಕೆ, ಒಂದ್ ಸೀರೆ ಕಂಪ್ಲೀಟ್ ಆಗಿ ನೇಯ್ಗೆ ಆಗೋದಕ್ಕೆ ಹತ್ತು ದಿನ ಹಿಡಿಯುತ್ತೆ.
ಹಾಂ. ಓಕೆ.
ಒಂದು ದಿನಕ್ಕೆ ಆರರಿಂದ ಏಳು ಗಂಟೆ ಹೊತ್ತು ನೇಯ್ದು ಕಂಟಿನ್ಯೂಸ್ ಪ್ರಾಸೆಸ್ ಅಲ್ಲಿ ಹತ್ತರಿಂದ ಹನ್ನೆರಡು ದಿನಕ್ಕೆ ಒಂದು saree ರೆಡಿ ಆಗುತ್ತೆ.
ಹ್ಮ್ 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 ಓಕೆ.
ಇದಕ್ಕೆ ನಾವು ವೇಜಸ್ ಕೊಡ್ತೀವಿ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತೀವಿ. ಅಂದ್ರೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಪ್ಯಾಟರ್ನ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಇದು ಪ್ಲೈನ್ saree. ಈ ಪ್ಲೈನ್ ಸ್ಯಾರಿಗೆ ಮೂರುವರೆ ಸಾವಿರ ರೂಪಾಯಿ ಕೂಲಿ ಇರುತ್ತೆ ವೇಜಸ್, ಬರೀ ವೇಜಸ್ ಅಷ್ಟೇ.
ಓಕೆ ಓಕೆ ಓಕೆ.
ಮತ್ತೆ ಅದ್ರಲ್ಲಿ ಹಾಕಿರೋ ಮೆಟೀರಿಯಲ್ ಬೇರೆ, ಮತ್ತೆ ಜರ್ಮನ್ ಸಿಲ್ವರ್ ಅಂತ ನಾವು ಅದನ್ನ ಜರಿ ಬಳಸ್ತೀವಿ, ಅದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಆಗುತ್ತೆ.
ಹಾಂ ಹಾಂ. ಓಕೆ. ಓಕೆ.
ನೀವು ಇದು ಪ್ಲೈನ್ saree ಸರ್. ಈ ಈ saree ಈ saree price ten thousand sir.
ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ? Ten thousand. Okay.
ಇದು ಬೇಸಿಕ್ ಪ್ರೈಸ್ ಇದು ಕುಟ್ಟು ಇದರಲ್ಲಿ.
Basic price.
ಇದರಲ್ಲಿ ಇನ್ನೊಂದ್ ತರ ತೋರಿಸ್ತೀನಿ.
ಓಕೆ.
ಇದ್ರಲ್ಲಿ ನೋಡಿ, ಇದನ್ನು ಪ್ಲೇನ್ ಸ್ಯಾರಿನೇ, ಬಟ್ ಇದಕ್ಕೂ ಅದಕ್ಕೂ ಇದು ಟೆಂಪಲ್ ಟೆಂಪಲ್ ಬಾರ್ಡರ್, ಅದು ಕೂಡ ಟೆಂಪಲ್ ಬಾರ್ಡರ್ನೇ, ಬಟ್ ಸ್ಮಾಲ್ ಬಾರ್ಡರ್ ಇರುತ್ತೆ.
ಓಕೆ. ಹಾಂ ಹಾಂ ಓಕೆ. ಹಾಂ
ಇದು saree ಪೂರ್ತಿ ಇದು ಏನು ಬಾರ್ಡರ್ ಇರಲ್ಲ, ಇದಕ್ಕೆ ಟೆಂಪಲೇ ಬಾರ್ಡರ್ ಆಗಿ ಬಂದಿರುತ್ತೆ.
ಓಕೆ.
ಇದು ಕಂಪ್ಲೀಟ್ ಪ್ಲೇನ್ saree ಸೇಮ್ ಇದು ಕುಟ್ಟು ಸ್ಯಾರಿನೇ.
ಹಾಂ ಹಾಂ ಹಾಂ
ಇದನ್ನು ಎರಡು ತರನೇ ಆ ಕಡೆ ಈ ಕಡೆ ಎರಡು ತರನು ಇದನ್ನ ಕುಟ್ತಾರೆ. saree ಫಸ್ಟ್ ಇಂದ ಸ್ಟಾರ್ಟಿಂಗ್ ವರ್ಗುನು ಆ ಏಳು ಮೀಟರ್ ಸೀರೆ ನೇಯೋವರೆಗೂ ಕುಟ್ತಾರೆ ಈ ತರ.
ಓಕೆ ಓಕೆ. ಹಾಂ ಹಾಂ ಓಕೆ.
ಇದನ್ನು ಪ್ಲೇನ್ ಸ್ಯಾರಿನೇ. ಇದ್ರಲ್ಲಿ ಇನ್ನೊಂದು ತೋರಿಸ್ತೀನಿ. ಇದು ಪ್ಲೇನ್ ಅಲ್ಲಿ ಬುಟ್ಟ ಸರ್, ಇದು ಟೆಂಪಲ್ ಬಾರ್ಡರ್ನೇ, ಇದನ್ನು ಕುಟ್ಟು ಸೀರೆನೆ.
ಹಾಂ ಹಾಂ ಓಕೆ ಓಕೆ.
ಇದ್ರಲ್ಲಿ ಇದನ್ನು ಸೇಮ್ ಅದೇ ತರಾನೇ ಹಿಂದೆ ಮುಂದೆ ಎರಡು ಕಡೆನೂ ಬಾರ್ಡರ್ ಇರುತ್ತೆ.
ಹಾಂ ಓಕೆ.
ರಿಚ್ ಪಲ್ಲು ಬರುತ್ತೆ.
ಹಾಂ ಹಾಂ
ಆ ರಿಚ್ ಪಲ್ಲು ಜೊತೆಗೆ ಈ ಬುಟ್ಟ ಕಾಣ್ತಿದೆಯಲ್ವಾ, ಇದು ಪ್ಲೇನ್ ಬುಟ್ಟ saree ಅಂತ ಕರೀತಾರೆ.
ಹಾಂ ಹಾಂ ಓಕೆ.
ಕಂಪ್ಲೀಟ್ saree ಪೂರ್ತಿ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗುನು ಎಲ್ಲಾ ಬುಟ್ಟಗಳನ್ನ ಈ ತರ ತಿರುಗಿಸ್ತಾರೆ.
ಹಾಂ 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 ಓಕೆ.
ನಾವು ಇಷ್ಟೊತ್ತವರೆಗೂ ನೋಡಿರೋದು ಜಸ್ಟ್ ಪ್ಲೇನ್ saree ಮೂರ್ ಕೊಂಬಿಂದ ನೇಯೋದು.
ಓಕೆ.
ಇದು ಮೂರ್ ಕೊಂಬಿಂದ ನೇಯೋದು ಅಲ್ಲದೆ ಅದ್ರ ಜೊತೆಗೆ ಸುಮಾರು ಎಂಟರಿಂದ ಹತ್ತು ಬುಟ್ಟಗಳು ಖಂಡಿಗೆ ಅಂತ ಬರುತ್ತೆ.
ಹಾಂ ಹಾಂ ಓಕೆ.
ಆ ಖಂಡಿಗೆಗಳನ್ನ ಎಂಟು ಖಂಡಿಗೆಗಳನ್ನ ಸುತ್ತಾ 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 ಸುತ್ತ ನೇಯ್ತಾರೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗು.
ಹಾಂ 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 ಓಕೆ ಓಕೆ.
ಮೂರಿಂದ ಮೂರ್ ಮೂರ್ ಇಂಚಿಗೆ ಒಂದು ಒಮ್ಮೆ ಬುಟ್ಟ ಬರ್ತಾ ಹೋಗುತ್ತೆ ಸೀರೆ ಪೂರ್ತಿ ಕಂಪ್ಲೀಟ್ ಆಗಿ.
ಹಾಂ ಹಾಂ ಓಕೆ
ಇದು ಬುಟ್ಟ ಬುಟ್ಟ ಸೀರೆ ಅಂತಾರೆ. ಇದಕ್ಕೂ ಅದಕ್ಕೂ ವೇಜಸ್ ಒಂದೂವರೆ ಸಾವಿರ ಡಿಫ್ರೆನ್ಸ್ ಇರುತ್ತೆ.
ಓಕೆ.
ಈಗ ಒಂದೂವರೆ ಸಾವಿರ ಡಿಫ್ರೆನ್ಸ್ ಆದ್ರೆ ಆಟೋಮೆಟಿಕ್ ಪ್ರೈಸ್ ಕೂಡ ಡಿಫ್ರೆನ್ಸ್ ಆಗೇ ಆಗುತ್ತೆ. ಇದಕ್ಕೂ ಅದಕ್ಕೂ ಟೂ ತೌಸಂಡ್ ಡಿಫ್ರೆನ್ಸ್ ಆಗುತ್ತೆ.
ಓಕೆ.
ಇದು ಟ್ವೆಲ್ ತೌಸಂಡ್ ಆಗುತ್ತೆ ಹೋಲ್ಸೇಲ್ ಪ್ರೈಸ್ ಇದು.
Wholesale price.
ನಾವು ಹೇಳ್ತಿರೋದು ಇದೇ, ನೀವು saree ಶಾಪಲ್ಲಿ ತಗೋಬೇಕು ಅಂದ್ರೆ ಮಿನಿಮಮ್ ಟ್ವೆಂಟಿ ತೌಸಂಡ್ ವರೆಗೂ ನಿಮಗೆ ಚಾರ್ಜ್ ಮಾಡ್ತಾರೆ.
ಹ್ಞೂ ಓಕೆ.
ನಮ್ಮಲ್ಲಿ ನಾವು ಕಸ್ಟಮೈಸ್ಡ್ ಆಗಿರೋದ್ರಿಂದ, ನಾವು ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಡೈರೆಕ್ಟ್ ಆಗಿ ಕಸ್ಟಮರ್ಗೂ ಕೊಡ್ತೀವಿ.
ಹ್ಞೂ ಹ್ಞೂ
ಅವ್ರು ಕಸ್ಟಮೈಸ್ಡ್ ಯಾವ ರೀತಿ ಬೇಕು ಅಂತಂದ್ರೂ ಅದೇ ರೀತಿ ನಾವು ಕಲರ್ ಕಾಂಬಿನೇಷನ್ ಸಹ ಮಾಡ್ಕೊಡ್ತೀವಿ. ಇದು ಇದು ಬುಟ್ಟ ಸೀರೆ, ಪ್ಲೇನ್ ಬುಟ್ಟ saree ಅಂತ ಕರೀತಾರೆ ಇದನ್ನ.
ಓಕೆ. ಹಾಂ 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 ಓಕೆ.
ಇದರಲ್ಲಿ ಈಗ ಇನ್ನೊಂದು saree ತೋರಿಸ್ತೀನಿ ನೋಡಿ. ಒಂದೊಂದು ಸರ್, ಇದು ನೋಡ್ರಿ, ಇದು ಜರ್ಮನ್ ಸಿಲ್ವರ್ ಅಂತಾರೆ, ಇಂಪೋರ್ಟೆಡ್ ಜರಿ, ಅದರಿಂದ ನೇಯ್ದಿರ್ತಾರೆ.
ಓಕೆ. ಹಾಂ ಹಾಂ
ಇಷ್ಟೊತ್ತು ನಾನು ತೋರಿಸಿರೋದೆಲ್ಲ ಇದು ರೇಷ್ಮೆ ಸೀರೆ, ಪ್ಯೂರ್ ರೇಷ್ಮೆ ಸೀರೆನೆ.
ಓಕೆ.
ಈಗ ಇದೇ ಐತಲ್ಲ, ಇದು ಕಂಪ್ಲೀಟ್ ಜರ್ಮನ್ ಸಿಲ್ವರ್, ಇದು ಜರಿಯಿಂದ ನೇಯ್ದಿರ್ತಾರೆ.
ಓಕೆ.
ಇದು ನೋಡಿ, ಕಂಪ್ಲೀಟ್ ಜರಿಯಿಂದ ನೇಯ್ದಿರ್ತಾರೆ, ತುಂಬಾ ಯೂನಿಕ್ ಆಗಿರುತ್ತೆ.
ಹ್ಞೂ
ಇದು ಸಿಲ್ವರ್ ಜರಿ, ಮಧ್ಯದಲ್ಲಿ ಗೋಲ್ಡ್ ಜರಿ, ಅದ್ರಲ್ಲೇನೆ ಡಿಸೈನ್ ಮಾಡಿರ್ತಾರೆ.
ಓಕೆ. ಹಾಂ ಹಾಂ
ಈಗ ಇದು ಏನು ಅಂದ್ರೆ ಸ್ಪೆಷಲ್, ಇದು ಕಂಪ್ಲೀಟ್ ಜರಿ ಸೀರೆ ಆಗಿರೋದ್ರಿಂದ ನಿಮ್ಗೆ ವೇಟ್ ಜಾಸ್ತಿ ಬರುತ್ತೆ.
ಹಾಂ
ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಡಿಫ್ರೆನ್ಸ್ ಬರುತ್ತೆ.
ಓಕೆ.
ಬಟ್ ಏನಂದ್ರೆ ಬ್ರೈಡಲ್ಸ್ಗೆ, ಮದ್ವೆ ಹುಡುಗಿಗೆ ಆಗಿರ್ಬೋದು, ಬ್ರೈಡ್ಸ್ಗೆ, ಮತ್ತೆ ಆಮೇಲೆ ಪ್ರೀ ಪ್ರೀ ವೆಡ್ಡಿಂಗ್ ಶೂಟ್ಸ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಸ್ವಲ್ಪ ರಿಚ್ ಆಗಿ ಕಾಣಬೇಕು ಅನ್ನೋ ಲುಕ್ ಅಂತಂದ್ರೆ ಈ ತರ ಸೀರೆ ಪ್ರಿಫರ್ ಮಾಡ್ತಾರೆ.
ಹಾಂ ಹಾಂ ಓಕೆ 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 ಓಕೆ.
ಇದು ಸರ್, ಇದು ಹ್ಯಾಂಡ್ಲೂಮ್ ಅಲ್ಲೇನೆ ಲಾಟ್ ಸೀರೆ ಅಂತಾರೆ. ನಾ ಇಷ್ಟೊತ್ತು ಹೇಳಿದ್ದು ಕುಟ್ಟು ಸೀರೆ.
ಹಾಂ ಓಕೆ.
ಇದು ಲಾಟ್ ಅಂದ್ರೆ ಯಾವ ತರ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬರುತ್ತೆ ಲಾಟ್ ಯಾವ ತರ ನೇಯ್ತಾರೆ ಅಂತ.
ಓಕೆ.
ಈ ಕುಟ್ಟು ಸೀರೆನ ಕಂಪ್ಲೀಟ್ ಅಲ್ಲಿ ಕೈಯಲ್ಲಿ ಕೊಂಬೆಸ್ಬಿಟ್ಟು ನೇಯ್ತಾರೆ. ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಸುಮ್ನೆ ಸಾದಾ ನೇಯ್ತಾ ಹೋಗ್ತಾರೆ.
ಹ್ಞೂ ಓಕೆ.
ಒಂದು ಥ್ರೆಡ್ ಕಟ್ಟಿರ್ತಾರೆ, ಆ ಕಡೆ ಕೊಂಬಿಂದ ಈ ಕಡೆ ಕೊಂಬಿಗೆ ಒಂದು ಥ್ರೆಡ್ ಕಟ್ಟಿರ್ತಾರೆ.
ಓಕೆ.
ಸುಮ್ನೆ ಹಿಂಗೆ ಎಳೆಯೋದು, ಈ ಕಡೆ ಎಳೆಯೋದು, ಈ ಕಡೆ ಎಳೆಯೋದು, ಈ ಕಡೆ ಎಳೆಯೋದು, ಹಂಗೆ ಎಳೆದು ಬಿಟ್ಟು ಕಂಪ್ಲೀಟ್ ಸೀರೆ ನೇಯ್ತಾರೆ.
ಓಕೆ.
ಇದು ಏಟ್ ತೌಸಂಡ್ ಆಗುತ್ತೆ ಸರ್.
ಓಕೆ.
ಇದನ್ನೇ ನಾವು ಹ್ಯಾಂಡ್ಲೂಮ್ ಅಲ್ಲಿ ಅಂದ್ರೆ ಕುಟ್ಟು ಸೀರೆ ತರ ನಾವು ನೇಯ್ಬೇಕಂದ್ರೆ ತರ್ಟೀನ್ ತೌಸಂಡ್ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಕಾಸ್ಟ್ ಜಾಸ್ತಿ ಆಗುತ್ತೆ.
ಕಾಸ್ಟ್ ಜಾಸ್ತಿ ಆಗುತ್ತೆ. ಯಾಕೆ ಅಂದ್ರೆ ಕೂಲಿ ಜಾಸ್ತಿ ಆಗುತ್ತೆ, ಮತ್ತೆ ಮೆಟೀರಿಯಲ್ ಜಾಸ್ತಿ ಹೋಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವಾಗ ಕ್ವಾಲಿಟಿ ಚೆನ್ನಾಗಿರುತ್ತಲ್ವಾ. ಯಾಕಂದ್ರೆ ಈಗ ಹೋಗಿರೋದು ಈಗ ನೈನ್ ಹಂಡ್ರೆಡ್ ಗ್ರಾಮ್ saree ಇದ್ರೆ ಕುಟ್ಟು ಸ್ಯಾರಿಗೆ ಏನಾಗುತ್ತೆ, ಅದು ತೌಸಂಡ್ ಗ್ರಾಮ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಹಂಗೆ ಆ ತರ ಡಿಫ್ರೆನ್ಸ್ ಅಂದ್ರೆ ಕ್ವಾಲಿಟಿ ಮೇಲೆ ಡಿಫ್ರೆನ್ಸ್ ಆಗುತ್ತೆ.
ಕ್ವಾಲಿಟಿ ಮೇಲೆ. ಓಕೆ.
ಈಗ ನೆಕ್ಸ್ಟ್ ಇನ್ನೊಂದು ಸೀರೆ ತೋರಿಸ್ತೀನಿ ನೋಡಿ.
ಸರ್ ಇದು saree ಬ್ರೋಕೆಟ್ saree ಅಂತಾರೆ.
ಓಕೆ.
ಇದು ಬ್ರೈಡಲ್ ಸ್ಯಾರಿನೇ ಇದನ್ನು ಮದ್ವೆಗೆ ಮತ್ತೆ ಆಮೇಲೆ ದೊಡ್ಡ ದೊಡ್ಡ ಫಂಕ್ಷನ್ಸ್ ವೇರ್ಗೆ ಆ ತರ.
ಹಾಂ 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 ಓಕೆ. ಹಾಂ
ಇದು ಆಕ್ಚುಲಿ ಇನ್ನೂ ಲೈಟಿಂಗ್ ಇಲ್ಲ, ಇದು ಓಪನ್ ಲೈಟಿಂಗ್ ಸನ್ಲೈಟ್ ಅಲ್ಲೇ ಈ ತರ ಕಾಣ್ತಾ ಇದೆ ಗ್ರ್ಯಾಂಡ್ ಆಗಿ ರಿಚ್ ಆಗಿ.
ಹಾಂ ಓಕೆ.
ನಿಮ್ಗೆ ಇನ್ನೂ ಇದು ನೋಡಿ ಡಿಸೈನ್ ಕಂಪ್ಲೀಟ್ ಡಿಸೈನ್ ಮಾಡಿರ್ತಾರೆ ಇದನ್ನ. ಈ ಡಿಸೈನ್ಗೆ ಮತ್ತೆ ಆಮೇಲೆ ಇಲ್ಲಿ ಹಾಕಿರೋ ಜರ್ಮನ್ ಸಿಲ್ವರ್ಗೆ ನೋಡಿ, ಈ ಡಿಸೈನ್ ಅಲ್ಲಿ ನೋಡ್ರಿ ಎಲ್ಲ ಗಿಳಿ ಇದಾವೆ, ಮತ್ತೆ ಫ್ಲವರ್ ಇದೆ, ಡೈಮಂಡ್ ಇದೆ.
ಹ್ಞೂ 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 ಹಾಂ ಹೌದು ಹೌದು.
ಈ ತರ ಈ ಡಿಸೈನ್ ಗೆ ಸಪರೇಟ್ ಆಗಿ ನಾವು ಮಗ್ಗನೇ ಡಿಫ್ರೆಂಟ್ ಆಗಿ ಇದು ಮಾಡ್ತೀವಿ.
ಹಾಂ ಓಕೆ.
ಇದಕ್ಕೆ ಮತ್ತೆ ಡಿಸೈನ್ ಗೆ ಸಪರೇಟ್ ಇದು ಮಾಡ್ತೀವಿ.
ಹ್ಞೂ
ಆ, ಇದಕ್ಕೆ ಡಿಸೈನ್ ಕಡಿಮೆ, ಇದಕ್ಕೆ ಪ್ಲೇನ್ saree ಅಲ್ಲ, ಇದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ.
ಹಾಂ ಓಕೆ.
ಇದು ಜರ್ಮನ್ ಸಿಲ್ವರ್ ಆಗುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ಟೀನ್ ತೌಸಂಡ್ ಆಗುತ್ತೆ. Pure handloom sixteen thousand ಆಗುತ್ತೆ.
Sixteen thousand. Okay ಓಕೆ.
ಇದರಲ್ಲಿ ಮತ್ತೆ ಕುಟ್ಟು saree ಅಂತಾನು ಬರುತ್ತೆ.
ಹಾಂ
ಇದು ಇದು ಲಾಟ್ ಸೀರೆ ಸರ್ ಇದು.
ಹ್ಞೂ ಹ್ಞೂ
ಇದರಲ್ಲಿ ನಾನು ಇನ್ನೊಂದು ಇನ್ನೊಂದು ತೋರಿಸ್ತೀನಿ, ಕುಟ್ಟು ಸೀರೆ ತೋರಿಸ್ತೀನಿ.
ಹ್ಞೂ
ಅದು ಕುಟ್ಟು ಸೀರೆ ತಪ್ಪಿ ಸರ್, ಒಂದ್ ಸೆಕೆಂಡ್ ಆಫ್ ಮಾಡಿ
ಹಾಂ ತೊಗೊಂಡು ನೋಡಿ. ಹಾಂ
ಸರ್. ನಾನು ಈಗ ತೋರಿಸಿದ್ನಲ್ಲ ಅದು ಬ್ರೋಕೆಟ್ ಸೀರೆನೆ, ಇದೂನು ಬ್ರೋಕೆಟ್ ಸೀರೆನೆ.
ಹ್ಞೂ ಓಕೆ.
ನಾನು ಫಸ್ಟ್ ತೋರಿಸಿದ್ನಲ್ಲ ಈಗ ಕುಟ್ಟು ಅಂತೇಳಿ, ಇದು ಕುಟ್ಟು ಸ್ಯಾರಿನೇ.
ಹಾಂ ಓಕೆ.
ಇದು ಕಂಪ್ಲೀಟ್ ಆಗಿ ಈ ಕಡೆ ಸಪ್ರೇಟ್ ಈ ಕಡೆ ಸಪ್ರೇಟ್ ನಿಂತಾರೆ, ಕುಟ್ಟು ಬ್ರೋಕೆಟ್ saree ಅಂತ ಕರೀತಾರೆ ಇದನ್ನ.
ಹ್ಞೂ ಹಾಂ ಹಾಂ ಹಾಂ
ಇದು ಸೀರೆ ಎಲ್ಲ ಫುಲ್ ಪ್ಲೇನ್ ಇಂದು ಬುಟ್ಟ ಬಂದ್ರೆ ಪ್ಲೇನ್ ಬುಟ್ಟ saree ಅಂತಾರೆ. ಇದು ಕಂಪ್ಲೀಟ್ ಡಿಸೈನ್ ವರ್ಕ್ ಇರೋದ್ರಿಂದ ಇದನ್ನ ಬ್ರೋಕೆಟ್ saree ಅಂತ ಕರೀತಾರೆ, ಕುಟ್ಟು ಬ್ರೋಕೆಟ್ saree ಅಂತ ಕರೀತಾರೆ. ಇದಕ್ಕೆ ವೇಜಸ್ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ವೇಜಸ್ ಕೊಡ್ತೀವಿ.
ಓಕೆ.
ಅದ್ರ ಜೊತೆ ರೇಷ್ಮೆ ಕ್ವಾಂಟಿಟಿ ಕೂಡ ಜಾಸ್ತಿ ಹೋಗುತ್ತೆ, ಆಮೇಲೆ ಜರಿ ಕ್ವಾಂಟಿಟಿ ಜಾಸ್ತಿ ಹೋಗುತ್ತೆ.
ಹಾಂ ಹಾಂ
ಆಮೇಲೆ ಇಂಪೋರ್ಟೆಡ್ ಜರಿ ಜರ್ಮನ್ ಸಿಲ್ವರ್ ಆಗಿರೋದ್ರಿಂದ ಅದ್ರ ಪ್ರೈಸ್ ಡಿಫರೆನ್ಸ್ ಆಗುತ್ತೆ.
ಓಕೆ. ಹ್ಞೂ ಹಾಂ ಹಾಂ
ನೀವು ಶಾಪ್ ಅಲ್ಲಿ ಏನಾದ್ರು ತಗೊಂಡ್ರೆ ಟ್ವೆಂಟಿ ಫೈವ್ ತೌಸಂಡ್ ಅಬೋನೇ ಇದನ್ನೆಲ್ಲ ಸೇಲ್ ಮಾಡ್ತಾರೆ ದೊಡ್ಡ ದೊಡ್ಡ ಶೋರೂಮ್ಸ್ ಅಲ್ಲಿ.
ಓಕೆ ಓಕೆ.
ಇನ್ನೊಂದು ಇನ್ನೊಂದು ನಾವೇನಂದ್ರೆ ನಮ್ಮ ಪ್ರೈಸ್ಗೆ, ನಮ್ಮ ಕಸ್ಟಮೈಸ್ಡ್ ಪ್ರೈಸ್ ನಾವು ಯಾವ ತರ ನಾವು ರೆಡಿ ಮಾಡ್ತೀವೋ, ನಾವು ಶಾಪ್ ಏನ್ ಪ್ರೈಸ್ ಕೊಡ್ತೀವೋ ಅದನ್ನೇ ನಾವು ಕಸ್ಟಮರ್ಗೂ ಕೊಡ್ತೀವಿ.
ಹ್ಞೂ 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 ಓಕೆ.
ನಮ್ದು ಆನ್ಲೈನ್ ಡೆಲಿವರಿನೂ ಇರುತ್ತೆ. ನಾವು ನಮ್ದು ಶಾಪ್ ಎಲ್ಲೂ ಇಲ್ಲ, ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್.
ಹ್ಞೂ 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 ಹ್ಞೂ
ಆಸ್ ಎ ನಾವು ರೈತರಿದ್ದಾಗೆ ನೀವು ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ನಿಮಗೆ ಒಳ್ಳೆ ಕನ್ವೀನಿಯಂಟ್ ಪ್ರೈಸ್ಗೂ ಸಿಗುತ್ತೆ.
ಹ್ಞೂ
ಕಸ್ಟಮೈಸ್ಡ್ ನೀವು ಯಾವ ಕಲರ್ ಕಾಂಬಿನೇಷನ್ ಬೇಕಂದ್ರೆ ಅದನ್ನೇ ನಾವು ಮಾಡ್ಕೊಡ್ತೀವಿ.
ಓಕೆ.
ಇದು ಪುಟ್ಟ ಬ್ರೋಕೆಟ್ saree ಸರ್. ಸರ್ ಎಲ್ರಿಗೂ ಒಂದು ಕನ್ಫ್ಯೂಷನ್ ಏನಂದ್ರೆ, ಎಲ್ರು ಹೇಳ್ತಾರೆ ಹೌದು ನಿಮ್ಗೆ ಶಾಪ್ ಅಲ್ಲಿ ನೋಡಿದ್ರೆ ನಮ್ಗೆ ಮೂರ್ ಸಾವಿರಕ್ಕೆ ನಾಲ್ಕು ಸಾವಿರಕ್ಕೆ ಸಿಗುತ್ತೆ, ಐದ್ ಸಾವಿರಕ್ಕೆ ಸಿಗುತ್ತೆ, ಆ ನೀವು ನೋಡಿದ್ರೆ ಜಾಸ್ತಿ ಪ್ರೈಸ್ ಹೇಳ್ತಾ ಇದ್ದೀರಾ, ನೀವು ನೋಡಿದ್ರೆ ಹದಿನೈದು ಸಾವಿರ ಅಂತೀರಾ, ಹತ್ತು ಸಾವಿರ ಹನ್ನೆರಡು ಸಾವಿರ ಅಂತೀರಾ ಅಂತ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ.
ಹ್ಞೂ ಓಕೆ.
ಎಕ್ಸ್ಪೆಷಲಿ ಹೇಳ್ತೀನಿ ನೋಡ್ರಿ, ಇದರಲ್ಲಿ ಮೂರ್ ತರ ಡಿಫ್ರೆನ್ಸ್ ಬರುತ್ತೆ. ಏನಂದ್ರೆ ಹ್ಯಾಂಡ್ಲೂಮ್ ಅಲ್ಲಿ ಕುಟ್ಟು ಬೇರೆ, ಲಾಟ್ ಸೀರೆ ಬೇರೆ, ಆಮೇಲೆ ಆ ಪವರ್ ಲೂಮ್ ಸೀರೆ ಬೇರೆ.
ಹಾಂ ಓಕೆ. ಹ್ಞೂ ಓಕೆ. ಹ್ಞೂ ಓಕೆ.
ಪವರ್ ಲೂಮ್ ಸೀರೆಯಲ್ಲಿ ಕೂಡ ಇದೇ ಪ್ಯೂರ್ ಮೆಟೀರಿಯಲ್ ಹಾಕ್ಬಿಟ್ಟು ಪವರ್ ಲೂಮ್ ಅಲ್ಲಿ ನೇಯ್ತಾರೆ.
ಹಾಂ ಹಾಂ
ಪವರ್ ಲೂಮ್ ಇಂದ ನೇಯ್ದ್ರೆ ಒನ್ ಡೇಗೆ ಒಂದ್ saree ರೆಡಿ ಮಾಡ್ಬೋದು.
ಓಕೆ.
ಅಂದ್ರೆ ಕಂಪ್ಲೀಟ್ ಮಷೀನ್ ಅಲ್ಲಿ ರೆಡಿ ಆಗುತ್ತೆ ಅದು.
ಹ್ಞೂ
ಅದಕ್ಕೆ ವೇಜಸ್ ಬಂದ್ಬಿಟ್ಟು ಆರ್ನೂರಿಂದ ಏಳ್ನೂರು ರೂಪಾಯಿ ವೇಜಸ್ ಕೊಡ್ತಾರೆ ಒಂದ್ ಸೀರೆಗೆ.
ಓಕೆ. ಒಂದು ಸೀರೆಗೆ.
ಬಟ್ ಇದಕ್ಕೆ ವೇಜಸ್ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾರೆ. ಏನಕ್ಕೆ ಅಂತಂದ್ರೆ ಇದು hand made, complete hand made.
ಹ್ಞೂ
ಇದು ಒಂದು ಸೀರೆ ನೇಯೋದಕ್ಕೆ ಹತ್ತರಿಂದ ಹನ್ನೆರಡು ದಿನ ಆಗುತ್ತೆ.
ಹ್ಞೂ ಹ್ಞೂ
ಆ ಸೀರೆ ನೇಯಕ್ಕೆ ಒನ್ ಡೇಗೆ ಎರಡ್ ಸೀರೆನೂ ನೇಯ್ಬೋದು, ಒಂದ್ ಸೀರೆ ನೇಯ್ಬೋದು, ಒಂದೂವರೆ ಸೀರೆವರೆಗೂ ರೆಡಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಆ ತರ ಅವ್ರ ಕೆಪಾಸಿ ಕೆಪಬಿಲಿಟಿ ಮೇಲೆ ಡಿಪೆಂಡ್.
ಹ್ಞೂ
ಹಂಗಾಗಿ ನಿಮ್ಗೆ ಅದ್ರಲ್ಲಿ ಡಿಫ್ರೆನ್ಸ್ ಬರುತ್ತೆ. ಮತ್ತೆ ಕ್ವಾಲಿಟಿ ಕೂಡ ತುಂಬಾ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ
ಈಗ ಮತ್ತೆ ಅದರಲ್ಲಿ ಈಗ ಮಿಕ್ಸ್ ಸ್ಯಾರೀಸ್ ಎಲ್ಲ ತುಂಬಾ ಬಂದ್ಬಿಟ್ಟಿದೆ ಮಾರ್ಕೆಟ್ಗೆ.
ಓಕೆ.
ಕಂಪ್ಲೀಟ್ ಈಗ ಪ್ಯೂರ್ ಯಾವ ತರ ಸೀರೆ ಇರುತ್ತೆ ಅದೇ ತರ ಲುಕ್ ಅಲ್ಲಿ ಮಿಕ್ಸ್ ಕೊಡ್ತಾರೆ.
ಹ್ಮ್
ಅಂದ್ರೆ ಸೆಮಿ ಸಿಲ್ಕ್ ನ ಮಿಕ್ಸ್ ಮಾಡಿರ್ತಾರೆ, ಸಿಂಥೆಟಿಕ್ ಮಿಕ್ಸ್, ಆಮೇಲೆ ಪಾಲಿಸ್ಟರ್ ಮಿಕ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ತರ ಮಾಡ್ಬಿಟ್ಟು ಮತ್ತೆ ಜರಿ ಕೂಡ ಕಂಪ್ಲೀಟ್ ಲೋ ಕ್ವಾಲಿಟಿ ಜರಿ ಹಾಕ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ನಿಮ್ಗೆ ತುಂಬಾ ಕ್ವಾಲಿಟಿ ಡಿಫ್ರೆನ್ಸ್ ಇರುತ್ತೆ, ಅದರ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ.
ಓಕೆ.
ಈಗ ಸೀರೆ ಎರಡು ಒಂದೇ ಕಡೆ ಇಟ್ಬಿಟ್ರೆ ಎರಡು ಈಕ್ವಲ್ ಒಂದೇ ತರನೇ ಕಾಣುತ್ತೆ.
ಹ್ಮ್ ಹ್ಮ್
ಈಗ ನೋಡ್ರಿ, ತೋರಿಸಿ ನಾನು ಆ ತರ ಸೀರೆ ಒಂದು ತೋರಿಸ್ತೀನಿ ನೋಡ್ರಿ, ಫುಲ್ ಮಿಕ್ಸ್ ಸೀರೆ ಅಂತಾರೆ ಇದನ್ನ.
ಹ್ಮ್ ಹ್ಮ್
ಇದು ನೋಡಿ ಸರ್, ಇದು ಇದು ಜರಿ saree, ಜರಿ ಜರಿ ಬ್ರೋಕೆಟ್ ಅಂತಾರೆ ಇದನ್ನ.
ಓಕೆ. ಹ್ಮ್ ಹ್ಮ್
ಇದು ಕೂಡ ಕುಟ್ಟು ಸ್ಯಾರಿನೇ, ಬಟ್ ಇದು ಪವರ್ ಲೂಮ್ ಅಲ್ಲಿ ಕುಟ್ಟು saree.
ಹಾ ಹಾ ಹಾ
ಈಗ ಈ ಸೀರೆ ಬೆಲೆ ಬಂದ್ಬಿಟ್ಟು ಮೂರುವರೆ ಸಾವಿರ ರೂಪಾಯಿ ಬೀಳುತ್ತೆ, ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಬೀಳುತ್ತೆ.
ಓಕೆ ಓಕೆ. ಹಾ ಹಾ
ಹೆಂಗ್ ಹೆಂಗೆ ಅಂದ್ರೆ ಇದರಲ್ಲಿ ನಿಮ್ಗೆ ಇನ್ನೊಂದು ಇದರಲ್ಲಿ ಕುಟ್ಟು ಬ್ರೋಕೆಟ್ ಅಲ್ಲಿ ಇನ್ನು ಡಿಸೈನ್ ಬೇರೆ ಬರುತ್ತೆ.
ಹಾ
ಇದು ಒಂಥರ ನಿಮ್ಗೆ ಪ್ಲೈನ್ ಡಿಸೈನ್ ಅಲ್ಲಿ ಬಂದಿರುತ್ತೆ ಇದೆಲ್ಲ.
ಓಕೆ.
ನಿಮ್ಗೆ ಇದ್ರಲ್ಲಿ ಏನಂದ್ರೆ ಮೆಟೀರಿಯಲ್ ಕಂಪ್ಲೀಟ್ ಆಗಿ ಮಿಕ್ಸ್ ಮೆಟೀರಿಯಲ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಿಮ್ಗೆ ಲೋ ಕ್ವಾಲಿಟಿ ಜರಿ ಹಾಕಿರ್ತಾರೆ, ಬಟ್ ಲುಕ್ ಮಾತ್ರ ಸೇಮ್ ನಿಮ್ಗೆ ರೇಷ್ಮೆ ಸೀರೆ ತರನ ಲುಕ್ ಇರುತ್ತೆ, ಏನೇನು ಡಿಫ್ರೆನ್ಸ್ ಅನ್ಸಲ್ಲ.
ಹ್ಮ್ ಹ್ಮ್ ಓಕೆ.
ಬಟ್ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಎಲ್ಲ ಕಂಪ್ಲೀಟ್ ಆಗಿ.
ಹ್ಮ್ ಹ್ಮ್ ಹ್ಮ್
ಈ ಸೀರೆ ಬೆಲೆಗೆ ಆ ಸೀರೆ ಬೆಲೆಗೆ ಹತ್ತು ಸಾವಿರ ಡಿಫ್ರೆನ್ಸ್ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ತುಂಬಾ ಜನ ಏನ್ ಮಾಡ್ತಾರೆ, ಕನ್ಫ್ಯೂಷನ್ ಆಗ್ಬಿಟ್ಟು ಅಲ್ಲ ನೀವು ಪ್ರೈಸ್ ನಿಮ್ಗೆ ಶಾಪ್ ಅಲ್ಲಿ ನೋಡಿದ್ರೆ ಅಷ್ಟು ಕಡಿಮೆ ಕೊಡ್ತಾರೆ, ನೀವು ನೋಡಿದ್ರೆ ತುಂಬಾ ಪ್ರೈಸ್ ಹೇಳ್ತಾ ಇದೀರಾ ಅಂತಾರೆ.
ಹ್ಮ್ ಹ್ಮ್
ಇದೇ ಡಿಫ್ರೆನ್ಸ್. ಇದು ಕಂಪ್ಲೀಟ್ಲಿ ಆ ಏನದು ಮಿಷನರಿ ಇದರಿಂದ ತಯಾರು ಮಾಡಿರೋದು, ಮ್ಯಾನ್ ಮೇಡ್ ಅಲ್ಲ.
ಓಕೆ.
ಇದಕ್ಕೆ ವೇಜಸ್ ಕಡಿಮೆ, ಮತ್ತೆ ಮೆಟೀರಿಯಲ್ ಕೂಡ ಕಂಪ್ಲೀಟ್ ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕಿರ್ತಾರೆ, ರೇಷ್ಮೆ ಮಿಕ್ಸ್ ಇರೋದೇ ಇಲ್ಲ ಇದರಲ್ಲಿ.
ಹಾ
ಹಂಗಾಗಿ ನಿಮ್ಗೆ ಆ ಪ್ರೈಸ್ ಅಲ್ಲಿ ಸಿಗುತ್ತೆ. ಲುಕ್ ಕೂಡ ಸೇಮ್ ಅದೇ ತರ ಲುಕ್ ಇರುತ್ತೆ ಇದು.
ಓಕೆ.
ಆ ತರದಲ್ಲಿ ಇದೆಲ್ಲ ಪ್ಲೈನ್ saree ಇದು. ಇದರಲ್ಲಿ ನಿಮಗೆ ಚೆಕ್ಸ್ ಮತ್ತೆ ಬ್ರೋಕೆಟ್ ಸ್ಯಾರೀಸ್ ಮೇಡಮ್. ಅದು ನೈನ್ ತೌಸಂಡ್ ಇದು ಜರ್ಮನ್ ಸಿಲ್ವರ್ ಅದೆಲ್ಲ. ನಿಮ್ಮ ಶಾಪಲ್ಲೆಲ್ಲ ಹದಿನೈದು ಸಾವಿರ ಮೇಲೆ ಮಾರ್ತಾರೆ, ಕಲರ್ಸ್ ಇರಲ್ಲ ಅದರಲ್ಲಿ. ಈ
ಸ್ನೇಹಿತರೆ, ಇಷ್ಟೊತ್ತು ನವೀನ್ ಕುಮಾರ್ ಅವರು ಅವರಿ ಸಿಲ್ಕ್ಸ್ ಅವ್ರದ್ದು ಏನು ರೇಷ್ಮೆ ಸೀರೆ ಏನೇನ್ ಪ್ರೈಸ್ ಆಗುತ್ತೆ, ಯಾವ್ಯಾವ ರೇಟ್ ಇರುತ್ತೆ, ಅವ್ರು ಯಾವ್ಯಾವ ತರ ತಯಾರಿಸ್ತಾರೆ, ಒಂದು ರೇಷ್ಮೆ ಸೀರೆ ತಯಾರಿಸ್ಕೊಳ್ಳೋಕೆ ಎಷ್ಟು ದಿವಸ ಆಗುತ್ತೆ, ಅದ್ರ ಬಗ್ಗೆ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಯಾವ್ದಾದ್ರು ಡೌಟ್ ಇದ್ರೆ ಅಥವಾ ಮಹಿಳೆಯರು ಈ ವಿಡಿಯೋ ನೋಡ್ತಾ ಇದ್ರೆ ನೀವು ಹೆಚ್ಚಿನ ಮಾಹಿತಿಗಾಗಿ ನವೀನ್ ಅವ್ರನ್ನೇ ಸಂಪರ್ಕಿಸಿ. ಇವರು Molakamuru, chitradurga ಈ ಈ ಸರೌಂಡಿಂಗ್ ಇಂದ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ದೂರದವರಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನೆಕ್ಸ್ಟ್ ಯಾವ ತರ ತರಿಸ್ಕೊಳ್ಳೋದು ಏನು, ನಿಮ್ದು ಏನೇ ಡೌಟ್ ಇದ್ರು ನವೀನ್ ಅವರೇ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಕೊನೆಯದಾಗಿ ಏನ್ ಹೇಳ್ತೀರಾ ನವೀನ್ ಅವರೇ ಹೇಳ್ಬಿಡಿ.
ಯಾಕೆ ಈಗ ನಿಮ್ಗೆ ಯಾವುದೇ ತರದ saree ಬೇಕಂದ್ರು, ಕಸ್ಟಮೈಸ್ಡ್ saree ಬೇಕಂದ್ರೂ ಕೂಡ ನನ್ನ ನಂಬರ್ ಡಿಸ್ಪ್ಲೇ ಮೇಲೆ ಇದಾಗುತ್ತೆ, ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ.
ಓಕೆ
ಆಮೇಲೆ ಅದ್ರ ಜೊತೆ ನಿಮ್ಗೆ ಕೊರಿಯರ್ ಇರುತ್ತೆ, ಆಲ್ ಇಂಡಿಯಾ ವೈಡ್ ನಿಮ್ಗೆ ಎಲ್ಲಿ ಬೇಕಾದ್ರೂ ನಾವು ಆ ಸ್ಯಾರೀಸ್ ನಾವು ಕಳಿಸ್ಕೊಡ್ತೀವಿ ಕೊರಿಯರ್ ಮೂಲಕಂತರ.
ಓಕೆ.
ಮತ್ತೆ ನಿಮ್ಗೆ ನಾನು ಚಿತ್ರದುರ್ಗದಲ್ಲೇ ನಾನು ಸ್ಟೇಯಿಂಗ್ ಇರೋದು.
ಓಕೆ.
ನಾನೀಗ ಪ್ರೆಸೆಂಟ್ ಈಗ ವಾಸ ಮಾಡ್ತಿರೋದು ಚಿತ್ರದುರ್ಗದಲ್ಲೇನೆ.
ಹ್ಮ್ ಹ್ಮ್
ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಎಲ್ಲ ಎಲ್ಲ ಅಪ್ಪ ಅಮ್ಮ ಮನೆ ಕಡೆ ಎಲ್ಲ ನಡೆಸ್ತಾ ಇರ್ತಾರೆ.
ಹ್ಮ್ ಹ್ಮ್
ನಮ್ದು ಚಿತ್ರದುರ್ಗ ಸ್ಟೇಡಿಯಂ ಮುಂದ್ಗಡೆ ನನ್ನ ಮನೆ ಇರೋದು.
ಓಕೆ
ನೀವು ಬಂದ್ಬಿಟ್ಟು ಅಲ್ಲಿ ಭೇಟಿ ಆದ್ರೆ ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇಲ್ಲ ಡಿಸ್ಪ್ಲೇ ಮೇಲೆ ಇದಾಗ್ತಿರೋ ನನ್ನ ನಂಬರ್ಗೆ ಕಾಲ್ ಮಾಡ್ರಿ, ನಿಮ್ಗೆ ಎಲ್ಲಾ ತರದ್ದು ನಾನು ಇನ್ಫಾರ್ಮೇಶನ್ ಕೊಡ್ತೀನಿ, ಫೋಟೋಸ್ ಕಳಿಸ್ತೀನಿ. ಅದ್ರ ಮುಖಾಂತರ ನಾವು ಬೇಕಾದ್ರೆ ಕೊರಿಯರ್ ಕೂಡ ಆಪ್ಷನ್ ಇರುತ್ತೆ.
ಓಕೆ. ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
Six two eight one nine zero two one nine seven ಇದೇ ನನ್ನ ವಾಟ್ಸ್ಆಪ್ ನಂಬರ್ ಕೂಡ ಇದ್ದೇನೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್ ಹ್ಮ್
ವಾಟ್ಸ್ಆಪ್ ಅಲ್ಲಿ ಅಂತ ಹಾಕಿದ್ರು ನಾನು ನಮ್ಮ ಹತ್ರ ಇರೋ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಸೆಂಡ್ ಮಾಡ್ತೀವಿ. ಅದ್ರ ಜೊತೆ ನಿಮ್ಮ ನಮ್ಮಲ್ಲಿ ಇರೋ ಪ್ಯಾಟರ್ನ್ಸ್ ಏನೇನು ಅಂತೇಳಿ ನಿಮ್ಗೆ ಸೆಂಡ್ ಮಾಡ್ತೀವಿ. ಅದ್ರಲ್ಲಿ ನಿಮ್ಗೆ ಯಾವ್ದು ಬೇಕಂದ್ರೆ ಅದರಲ್ಲಿ ನಾವು ಕಲರ್ ಕಾಂಬಿನೇಷನ್ ಹೇಳಿದ್ರು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ.
ಅದಕ್ಕೆ ಮಿನಿಮಮ್ ಒನ್ ಮಂತ್ ಮೇಲೆ ನಮ್ಗೆ ಟೈಮ್ ಬೇಕಾಗುತ್ತೆ, ಬಿಫೋರ್ ಮಂತ್ ನಮ್ಗೆ ಇನ್ಫಾರ್ಮ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
Okay, thank you so much.
ಹಾಂ okay. ಹಾಂ ಹಾಂ ಓಕೆ.